ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pahalgam ಟೆನ್ಷನ್ ಬೆನ್ನಲ್ಲೇ ಈಗ ಗಡಿಯಿಂದ ಭರ್ಜರಿ ಕಾರ್ಯಾಚರಣೆಯ ಸುದ್ದಿ ಬರ್ತಾ ಇದೆ. ಏನಾದ್ರೂ ಆಗಬಹುದು ಇವತ್ತು ರಾತ್ರಿ, ಶನಿವಾರ ರಾತ್ರಿ ಪಾಕಿಸ್ತಾನಕ್ಕೆ ಅತ್ಯಂತ ಕರಾಳ ಶನಿವಾರವಾಗಿ ಬದಲಾಗಬಹುದು. ಈ ಭಾನುವಾರ ಶನಿವಾರ ಏನಾದ್ರೂ ಆಗಬಹುದು ಅನ್ನುವಂಥ ಒಂದು ಬಿಗ್ ನ್ಯೂಸ್ ಬರ್ತಾ ಇದೆ. ಹಾಗಾದ್ರೆ ನಮ್ಮ ಸೇನಾ ಮುಖ್ಯಸ್ಥರ ಭೇಟಿ ಬೆನ್ನಲ್ಲೇ ಉಪೇಂದ್ರ ದ್ವಿವೇದಿ ಅವರು ನಿನ್ನೆ ಮೀಟಿಂಗ್ ಮಾಡಿ ಹೋದ್ರು ಶ್ರೀನಗರಕ್ಕೆ ಬಂದು. ಅದರ ಬೆನ್ನಲ್ಲೇ ಏನದು ಬಿಗ್ ಡೆವಲಪ್ಮೆಂಟ್. ಮತ್ತೊಂದ್ ಕಡೆ 10 ಜನ ಪಾಕಿಸ್ತಾನ ಉಗ್ರರು ಸೇನಾ ವಾಹನದ ಸಮೇತ ಛಿದ್ರ ಛಿದ್ರವಾಗಿ ಬಿದ್ದಿರೋದು. ಈ ಎರಡು ಬಿಗ್ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ವಾಟರ್ ವಿಚಾರದಲ್ಲಿ ಸಿಂಧೂ ನದಿ ನೀರನ್ನ ಆ ಒಪ್ಪಂದವನ್ನ ಸಸ್ಪೆಂಡ್ ಮಾಡಿರೋ ಬೆನ್ನಲ್ಲೇ ಪಾಕಿಸ್ತಾನ ನಲುಗು ಹೋಗಿದ್ದು. ಹಫೀಜ್ ಸೈಯದ್ ಬೆದರಿಕೆ ಕೊಟ್ಟಿದ್ದಾನೆ, ನೀರ್ ನಿಲ್ಲಿಸಿದ್ರೆ ರಕ್ತ ಹರಿಸ್ತೀವಿ ಭಾರತದಲ್ಲಿ, ಆ ರಕ್ತದ ಸಮೇತ ನೀರ್ ಹರ್ಕೊಂಡ್ ಬರುತ್ತೆ, ಸುಮ್ಮನೆ ನೀರ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ ರಕ್ತ ಮಿಶ್ರಿತವಾದ ಕೆಂಪು ನೀರು ಪಾಕಿಸ್ತಾನಕ್ಕೆ ಹರ್ಕೊಂಡು ಬರೋ ತರ ಮಾಡ್ತೀನಿ ಅನ್ನುವಂಥ ಬಿಗ್ ಥ್ರೆಟ್ ಅನ್ನ ಕೊಟ್ಟಿರೋದು ಹಫೀಜ್ ಸೈಯದ್. ಭಾರತದ ಸ್ಟೆಪ್ ಬೆನ್ನಲ್ಲೇ ರಾಜತಾಂತ್ರಿಕವಾಗಿ 6 ದಶಕಗಳಲ್ಲಿ ಎಂತೆಂಥ ಯುದ್ಧಗಳಾದ್ವು. ಭಾರತ ಪಾಕ್ ನಡುವೆ ಯುದ್ಧ ಆಯ್ತು, ಬೇಕಾದಷ್ಟು ಸಂದಿಗ್ಧ ಪರಿಸ್ಥಿತಿಗಳು ಬಂದ್ವು, ಸಂಘರ್ಷಗಳು ಉಂಟಾದ್ವು, ಆದ್ರೂ ಯಾರು ನಿಲ್ಲಿಸಿರ್ಲಿಲ್ಲ. ಸಿಂಧೂ ನದಿ ನೀರಿನ ವಿಚಾರದಲ್ಲಿ ಕೈ ಹಾಕಿರ್ಲಿಲ್ಲ. ಬಟ್ modi 6 ದಶಕದಲ್ಲಿ ಅತಿ ದೊಡ್ಡ ಹೆಜ್ಜೆಯೊಂದನ್ನ ತಗೊಂಡೇ ಬಿಟ್ಟಿದ್ದಾರೆ. ಇದಕ್ಕೆ ಬೇರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಿಲ್ಲ ಅವರು. ಸೇನೆ ದಾಳಿ ಬಾಂಬು ಅಂದ್ರೆ ಹೆದರಲ್ಲ ಪಾಕಿಸ್ತಾನ. ಅವರು ಹೆಣ ಬೀಳೋ ತನಕನು ಹೊಟ್ಟೆಗೆ ಹಿಟ್ಟಿಲ್ದಿದ್ರು ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ಈ ನೀರಿನ ವಿಚಾರದಲ್ಲಿ ಹೆದರಿ ಇಂಥ ಬೆದರಿಕೆಯನ್ನು ಹಾಕಿರೋದು ಭಾರತದಲ್ಲಿ ಏನಾಗತ್ತೆ ನೋಡಿ ಇನ್ನು ಮುಂದೆ ಅಂತ. ಮತ್ತಷ್ಟು ಕಾಶ್ಮೀರದ ಪಂಡಿತರು ಮುಂದಿನ ಟಾರ್ಗೆಟ್ ಅನ್ನುವಂತಹ ಸಂದೇಶ ಕೊಡ್ತಿದ್ದಾರೆ. ಮುಂದಿನ ಫೆಬ್ರವರಿ ಅಷ್ಟೊತ್ತಿಗೆ ಕಾಶ್ಮೀರವನ್ನೇ ವಶಪಡಿಸ್ಕೊಳ್ತೀವಿ ಅನ್ನುವಂತಹ ವಿಡಿಯೋಗಳನ್ನು ಹರಿಬಿಡ್ತಿದ್ದಾರೆ. ಇಷ್ಟೆಲ್ಲ ಆಗ್ತಿರೋ ಹೊತ್ತಲ್ಲಿ ನಮ್ಮ ಸೇನೆಯನ್ನು ಕೈಕಟ್ಟು ಕೂತ್ಕೊಂಡಿದ್ಯಾ? ನಮ್ಮ ಸೇನೆ ಸರಿಯಾದಂಥ ತಯಾರಿಯಲ್ಲಿ ಇದೆ. 3-4 ದಿನಗಳಿಂದ ಹೈ ಲೆವೆಲ್ ಮೀಟಿಂಗ್ಗಳಾದ್ವು, ಎಲ್ಲ ಬಗೆಯಲ್ಲೂ ಕೂಡ ತಯಾರಿ ಮಾಡ್ಕೊಳ್ತಿದೆ. ಎಲ್ಲ ರಾಷ್ಟ್ರಗಳನ್ನು ವಿಶ್ವಾಸಕ್ಕೆ ತಗೊಂಡಾಗಿದೆ. ರಾಷ್ಟ್ರಪತಿಗಳನ್ನ ಮೀಟ್ ಆಗಿ ಬಂದಿದ್ದಾರೆ ಜಯಶಂಕರ್ ಮತ್ತು ಅಮಿತ್ ಶಾ ಅವರು ಮತ್ತು ಉಪೇಂದ್ರ ದ್ವಿವೇದಿ ಅವರು ನಿನ್ನೆ ಶ್ರೀನಗರಕ್ಕೆ ಭೇಟಿಯಾಗಿ ಕುರುಕ್ಷೇತ್ರದ ಅರ್ಜುನ ರಥದ ಮುಂದೆ ನಿಂತ್ಕೊಂಡು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ವೈರಲ್ ಆಯ್ತು ಆ ಫೋಟೋ. ಇವತ್ತು ನೋಡಿ, ಈಗ ಗಡಿಗೆ, ಪಾಕಿಸ್ತಾನದ ಗಡಿಗೆ ಬಹಳ ಹತ್ತಿರದಲ್ಲಿ ನಮ್ಮ ಯುದ್ಧ ವಾಹನಗಳು, ಸೇನಾ ವಿಮಾನಗಳು ಹೋಗಿ ನಿಂತಿವೆ. ಸದ್ಯ ಈಗ ರಫೇಲ್, ಸುಖೋಯ್ 30, ಅರ್ಜುನ ಸೇರಿದಂತೆ ನಮ್ಮ ಶಕ್ತಿಯುತ ವಿಮಾನಗಳು, ಅಂದ್ರೆ ಯುದ್ಧ ವಿಮಾನಗಳು ಅಲ್ಲಿಗೆ ಹೋಗಿ ನಿಂತಿರೋದು. ತಾಲೀಮು ನಡೆದಿದ್ದು ನೋಡಿದ್ವಲ್ಲ, ಈಗ ಅಲ್ಲೆಲ್ಲ ಹಾರಾಟ ನಡೆಸ್ತಾ ಇದ್ದಾರೆ. ಬಾರ್ಡರ್ಗೆ ಬಹಳ ಹತ್ತಿರದಲ್ಲಿ ಹಾರಾಟ ಶುರುವಾಗಿದ್ದು ಎನಿ ಟೈಮ್ ಅಟ್ಯಾಕ್ ಆಗಬಹುದು. ಜಮ್ಮು ಕಾಶ್ಮೀರದಲ್ಲಿ ಎಲ್ಲ ಪ್ರಮುಖ ಆಸ್ಪತ್ರೆಗಳಲ್ಲಿ ಹೈ ಅಲರ್ಟ್ ಆಗಿದೆ. ಬೇಕಾದಂತಹ ಎಮರ್ಜೆನ್ಸಿ ಹ್ಯಾಂಡಲ್ ಮಾಡೋದಕ್ಕೆ, ಯುದ್ಧ ಅಂದ್ರೆ ಏನ್ ಬೇಕಾದ್ರೂ ಪರಿಸ್ಥಿತಿ ಆಗ್ಬಹುದು, ಆ ಎಮರ್ಜೆನ್ಸಿ ಹ್ಯಾಂಡಲ್ ಮಾಡೋದಕ್ಕೆ ಎಲ್ಲಾ ವೈದ್ಯರ ಮತ್ತು ಸ್ಟಾಫ್ ರಜಾ ಕ್ಯಾನ್ಸಲ್ ಮಾಡಿ ಆದೇಶ ಹೊರಡಿಸಿದ್ದು ಜಮ್ಮು ಕಾಶ್ಮೀರದ ಸರ್ಕಾರ. ಎಲ್ಲ ಬಗೆಯಲ್ಲೂ ತಯಾರಿ ಮಾಡಿಕೊಂಡಿದೆ. ಅಂಥದ್ದೊಂದು ಮೆಸೇಜ್ ಈಗ ಸೇನಾ ಮುಖ್ಯಸ್ಥರಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಹೋಗಿದೆ. ಜಮ್ಮು ಕಾಶ್ಮೀರದಲ್ಲಿ ಬಹುದೊಡ್ಡ ಕಾರ್ಯಾಚರಣೆ ಆಗ್ತಾ ಇದೆ. ಸೇನಾ ಗಡಿಗೆ ಹೋಗಿ ತಲುಪಿದೆ ನಮ್ಮ ಸೇನಾ ವಾಹನಗಳು ಮತ್ತು ಟ್ರಾನ್ಸ್ಪೋರ್ಟ್ ವೆಹಿಕಲ್ಲು ಎಲ್ಲ ಬಗೆಯಲ್ಲೂ ತಯಾರಿ ಮಾಡ್ಕೊಂಡು ನಿಂತಿರೋದು ಈಗ ಢವ ಢವ ಹೆಚ್ಚಿಸಿದೆ. ಎನಿ ಟೈಮ್ ಏನ್ ಬೇಕಾದ್ರೂ ಆಗಬಹುದು. ನೋಡಿ, ಇದರ ನಡುವೆ ಪಾಕಿಸ್ತಾನದ 10 ಜನ ಸೈನಿಕರ ದುರ್ಮರಣ ಆಗಿದೆ. ಹೊಡೆದು ಬಿಸಾಕಿದ್ದಾರೆ, ಛಿದ್ರ ಛಿದ್ರವಾಗಿದೆ ದೇಹಗಳು, ಗುರುತು ಸಿಗದಂತೆ ಅವರ ಸೇನಾ ವಾಹನವು ಉಡೀಸಾಗಿದೆ. ಬಲೂಚಿಸ್ತಾನದಲ್ಲಾದಂತಹ ಆಪರೇಷನ್ ಇದು. IED, remote controlled IED ಮೂಲಕ ಬ್ಲಾಸ್ಟ್ ಮಾಡಿ ಬಿಸಾಕಿದ್ದಾರೆ ಬಲೂಚ್ ಆರ್ಮಿಯವರು. ಅಂದ್ರೆ ಅಲ್ಲಿನ ಈ ಬಂಡುಕೋರು ಪ್ರತ್ಯೇಕತಾವಾದಿಗಳಿದ್ದಾರಲ್ಲ, ಅವರದ್ದೇ ಒಂದು ಲಿಬರೇಷನ್ ಆರ್ಮಿ ಇದೆಯಲ್ಲ, ಅವರು ಪಾಕಿಸ್ತಾನದ ಸೈನಿಕರನ್ನ ಹೊಡೆದು ಬಿಸಾಕಿದ್ದಾರೆ. 10 ಜನ ವಿಡಿಯೋ ರಿಲೀಸ್ ಆಗಿದೆ. ಈಗ ಈ ಬಗ್ಗೆ ನಿನ್ನೆ ಕೂಡ ನಾವು ರಿಪೋರ್ಟ್ ಮಾಡಿದ್ವಿ, 6 ಜನ 7 ಜನ ಅನ್ನೋ ರೀತಿಯಲ್ಲಿ ರಿಪೋರ್ಟ್ ಇತ್ತು. ಈಗ ಉಗ್ರ ಇನ್ನಿತರರು ಕೆಲವರು ಮಕ್ಕಳೆಲ್ಲ ಇದ್ದಾರೆ ಅಂತ ಹೇಳಲಾಗ್ತಿದೆ, ಅವರದ್ದು ಬೇರೆ. ಸೈನಿಕರೇ, ಪಾಕ್ ಸೈನಿಕರೇ 10 ಜನ ಹೋಗಿದ್ದಾರೆ. ಒಟ್ಟು 10ರಿಂದ 15 ಜನ ಅಲ್ಲಿ ಉಡೀಸಾಗಿರುವಂತಹ ಸಾಧ್ಯತೆ ಇದೆ. ಸಿಗ್ತಾ ಇರೋದು ನಂಬರ್ ಇಷ್ಟು. ಈಗ ಸೇನಾ ವಾಹನ ಕೂಡ ಅಲ್ಲೇ ಬ್ಲಾಸ್ಟ್ ಆಗಿ ಗುರುತು ಸಿಗದಂತೆ ಧ್ವಂಸ ಆಗಿದೆ. ಪಾಕಿಸ್ತಾನದ ಒಳಗಡೆ ಇದು ಕಾರ್ಯಾಚರಣೆ ಈಗ ಶುರುವಾಗಿರೋದು. ಯಾರು ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಆಗ್ತಿದೆಯಾ ಪಾಕಿಸ್ತಾನ ಭಾರತದ ವಿಚಾರದಲ್ಲಿ ಬೆಚ್ಚಿ ಬೆದರಿರೋ ಹೊತ್ತಲ್ಲೇ ಆಗ್ತಿದೆಯಾ ಅವ್ರ ಒಳಗಡೆ? ಯಾವಾಗ್ಲೂ ಹೇಳೋದು ಅದನ್ನೇ ಅಲ್ಲ, ಬಲೂಚಿಗಳ ಹಿಂದಿರೋದೇ ಭಾರತ ಅಂತ ಪಾಕಿಸ್ತಾನ ಬಾಯ್ ಬಡ್ಕೊಳ್ಳೋದು. ಏನಾದ್ರೂ ಆಗ್ಲಿ, ಒಟ್ನಲ್ಲಿ ಪಾಕಿಸ್ತಾನಕ್ಕೆ ಟೆನ್ಷನ್ ಅಂತೂ ಒಳಗಡೆಯಿಂದನೂ ಶುರುವಾಗಿದೆ, ಹೊರಗಡೆಯಿಂದನೂ ಶುರುವಾಗಿದೆ. ಹಫೀಜ್ ಸೈಯದ್ ಏನು ಬಾಯ್ ಬಡ್ಕೊಂಡ್ರು ಅಷ್ಟೇ, ಈ ಸಲ ಭಾರತ ಕೊಡುವಂತಹ ಪೆಟ್ಟು ಅಂತಿಂಥದ್ದಲ್ಲ, ಅದ್ರಲ್ಲಿ ಡೌಟೇ ಇಲ್ಲ. ಪಾಕಿಸ್ತಾನ ಪಾಪ ಯುದ್ಧಕ್ಕೆ ನಾವು ರೆಡಿ ಅನ್ನೋ ರೀತಿಯಲ್ಲಿ ಅವರ ಸೇನಾ ಮುಖ್ಯಸ್ಥ ಹೇಳಬಹುದು, ಏನೇ ಇರಬಹುದು. ಪಾಕಿಸ್ತಾನದಲ್ಲಿ ಒಂದು ಯುದ್ಧ ಆದ್ರೆ ಇಡೀ ದೇಶವೇ ಉಡೀಸಾಗತ್ತೆ, ಅದು ಗೊತ್ತು ಭಾರತಕ್ಕೆ. ಅದಕ್ಕೆ ತಯಾರಿಯಾಗಿ ಈ ಸಲ ಪಾಕಿಸ್ತಾನವನ್ನೇ ಬುಡಮೇಲು ಮಾಡೋದಿಕ್ಕೂ ಹಿಂಜರಿತಾ ಇಲ್ಲ ಭಾರತ. ಇಷ್ಟು ವರ್ಷ, ಬಹಳಷ್ಟು ವರ್ಷಗಳಿಂದ modi ಸರ್ಕಾರ ಬಂದ ಮೇಲೆ ಪಾಕಿಸ್ತಾನ ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡಿ ಬಿಸಾಕಿದ್ರು. ಯುದ್ಧ ಒಂದು ನಡೆಸಿರ್ಲಿಲ್ಲ modi ಬಿಟ್ರೆ ಬೇರೆ ಏನೇನಿದೆಯೋ ಅದೆಲ್ಲ ಅಸ್ತ್ರಗಳನ್ನು ಪ್ರಯೋಗ ಮಾಡಿ ಪಾಕಿಸ್ತಾನದ ಕೊಂಬು ಬಾಲ ಕಟ್ಟಾಗಬಿದ್ದಿತ್ತು. ಅವ್ರನ್ನ ಮಾತಾಡ್ಸೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಜಾಗತಿಕವಾಗಿ ಭಾರತ ಇಷ್ಟು ಉತ್ತುಂಗ ಕೇಳ್ತಿರೋ ಹೊತ್ತಲ್ಲಿ ಪಾಕಿಸ್ತಾನ ನಲುಗು ಹೋಗಿತ್ತು, ಮಾತಾಡ್ಸೋರು ಇಲ್ಲದೆ ಅವ್ರಿಗೆ ರಫ್ತು ನಿಲ್ಲಿಸ್ಬಿಟ್ರು. ರಾಜತಾಂತ್ರಿಕವಾಗಿ ಜಗತ್ತಿನ ವಿವಿಧ ರಾಷ್ಟ್ರಗಳವರನ್ನ ತುಳಿದು ಬಿಸಾಕೋ ರೀತಿಯಲ್ಲಿ ಮಾಡಿದ್ದಾಯ್ತು. ಸೌದಿ ಅರೇಬಿಯಾದಿಂದ ಹಿಡಿದು ಮುಸಲ್ಮಾನ್ ರಾಷ್ಟ್ರಗಳೂ ಕೂಡ ಪಾಕಿಸ್ತಾನದ ಬಣ್ಣ ಬಯಲಾಗಿ ಅವ್ರ ಸಹವಾಸ ಬೇಡ, ಅವ್ರಿಗಿನ್ನು ಧನ ಸಹಾಯ ಮತ್ತೊಂದು ಬೇಡ ಅನ್ನೋ ರೀತಿಯಲ್ಲಿ ಅವ್ರಿಗೂ ಸ್ಟ್ರೋಕ್ ಕೊಡಿಸಿದ್ರು modi. ಈ ರೀತಿ ಎಲ್ಲ ಮಾರ್ಗಗಳಲ್ಲೂ ಕೂಡ ಪಾಕಿಸ್ತಾನಕ್ಕೆ ದಾರಿ ಬಂದಾಗಿ ಆ ಕಡೆ IMF, International Monetary Fund ಸಾಲ ಕೊಡೋಕೆ ರೆಡಿ ಇಲ್ಲ. ಈಗ ಬಾಂಗ್ಲಾಗೂ ಕೊಡಲ್ಲ ಅವರು, ಬಾಂಗ್ಲಾಗೂ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ನಿಮ್ಮ ಆರ್ಥಿಕ ಶಿಸ್ತು ಸರಿ ಇಲ್ಲ, ನಿಮ್ಗೆ ಕೊಡೋಕ್ಕಾಗಲ್ಲ ಅಂತ. ಪಾಕಿಸ್ತಾನ ಲಿಸ್ಟಲ್ಲಿರುವಂಥ ರಾಷ್ಟ್ರ. ಈ ರೀತಿ ಇರುವಾಗ ಒಂದು ಯುದ್ಧ ಆದ್ರೆ ಎದುರಿಸೋಕಾಗತ್ತ ಅವ್ರ ಹತ್ರ? ಸೇನಾ ಬಲ ನೋಡೋದಿಕ್ಕೆ ಹೋದ್ರೆ ನಾವು ಸ್ಟ್ರಾಂಗ್ ಇದ್ದೀವಿ. ಇತಿಹಾಸದಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನ ಗೆದ್ದಿರುವಂತಹ ಉದಾಹರಣೆ ಇದೆಯಾ? ನಿನ್ನೆ ಅಲ್ಲಿ ಸಂಸತ್ನಲ್ಲಿ ಗುಡುಕ್ತಾಳೆ ಆಕೆ ಸಂಸದೆ, ಪಾಕಿಸ್ತಾನದ ಸಂಸದೆ ಗುಡುಕ್ತಾಳೆ. ಕಳೆದ ಬಾರಿ ಪುಲ್ವಾಮಾ ದಾಳಿ ಅಂತ ಬಂದು ಪಾಕಿಸ್ತಾನದ ಟೀ ಕುಡ್ಕೊಂಡು ಹೋದ್ರಿ, ಚೆನ್ನಾಗಿತ್ತ ರುಚಿ, ಈಗಲೂ ಕುಡಿಸ್ತೀವಿ ಬನ್ನಿ. ಸುಳ್ಳು ಸುಳ್ಳೆ ಏನೇನೋ ಈ ಮೈ ಪರ್ಚ್ಕೊಳ್ಳೋ ಪ್ರಯತ್ನ ಮಾಡೋಕ್ ಹೋದ್ರೆ ತಕ್ಕ ಪಾಠ ಕಲಿಸುತ್ತೆ ಪಾಕಿಸ್ತಾನ ಅಂತ ಬಾಯಿ ಪಡ್ಕೊತಾಳೆ. ಆದ್ರೆ ಇತಿಹಾಸ ಗೊತ್ತಿಲ್ವಾ ಅವ್ರಿಗೆ? ಒಂದು ಸಲ ಆದ್ರೂ ಭಾರತದ ಮೈ ಮುಟ್ಟೋಕಾಗಿದ್ಯಾ ಪಾಕಿಸ್ತಾನಕ್ಕೆ? ಅಂಥದ್ರಲ್ಲಿ ಈಗ ನಾವು ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದೀವಿ. ಈ ಭಾರತವನ್ನು ಟಚ್ ಮಾಡೋಕ್ಕಾಗುತ್ತಾ ಪಾಕಿಸ್ತಾನಕ್ಕೆ? ಈ ಸಲ ಭಾರತಕ್ಕೆ ಸಿಕ್ಕಿರುವ ಈ ಚಾನ್ಸ್, ಕೆಟ್ಟ ಪರಿಸ್ಥಿತಿಯಿಂದಾಗಿ ಉದ್ಭವಿಸಿರುವಂತಹ ಈ ಚಾನ್ಸ್ ಅನ್ನು ಬಿಡಬಾರ್ದು. POKಯನ್ನು ವಶಪಡಿಸ್ಕೊಳ್ಳೋದ್ರಿಂದ ಹಿಡಿದು ಪಾಕನ್ನ ಬುಡಮೇಲು ಮಾಡೋ ತನಕ ಮಾಡೋದಕ್ಕೆ ಅವಕಾಶ ಇದೆ. ಬಹುಶಃ ಈ ಯುದ್ಧ ಆಗ್ಲಿ ಅಂತಾನೆ ಚೀನಾ ಬಯಸಿ ಹಚ್ಚಿಕೊಟ್ಟಿದ್ಯೋ ಏನೋ. ಯಾಕಂದ್ರೆ ಭಾರತ ಮುನ್ನುಗ್ತಿದೆ, ಅಮೆರಿಕದ ಜೊತೆಗೆ ತುಂಬಾ ಚೆನ್ನಾಗಿ ಸ್ನೇಹ ಸಂಬಂಧ, ವ್ಯಾಪಾರ ವಹಿವಾಟು, ನಾವೆಲ್ಲ ಕಚ್ಚಾಡ್ಕೊಳ್ತಿರುವಾಗ ಟ್ಯಾರಿಫ್ ವಾರಲ್ಲಿ ಇವರು ವಾಣಿಜ್ಯ ಒಪ್ಪಂದ, ವ್ಯಾಪಾರ ಒಪ್ಪಂದ ಮಾಡ್ಕೊಂಡು ಇಲ್ಲೇ ಎಲ್ಲ ಬಗೆಹರಿಸ್ಕೊಂಡು ಮತ್ತಷ್ಟು ಸ್ಟ್ರಾಂಗ್ ಆಗೋಕ್ ಹೋಗ್ತಿದ್ದಾರೆ. ಈಗ ಒಂದು ಯುದ್ಧ ಮಾಡಿಸ್ಬಿಟ್ರೆ ಭಾರತ 10 ವರ್ಷ ಹಿಂದಕ್ಕೆ ಹೋಗುತ್ತೆ ಅನ್ನೋ ಪ್ಲಾನ್ ಅಲ್ಲಿ ಈ ರೀತಿ ಮಾಡಿರಬಹುದು. ಹಂಗಂತ ನಾವು ಹಿಂದೆ ಹೆಜ್ಜೆ ಇಡೋ ಹಾಗೂ ಇಲ್ಲ, ದೇಶವನ್ನ ಹಿಂದಕ್ಕೆ ಹೋಗೋ ರೀತಿ ಮಾಡೋ ಹಾಗೂ ಇಲ್ಲ. ಅಷ್ಟು ಬ್ಯಾಲೆನ್ಸ್ಡ್ ಆಗಿ ಭಾರತ ಸರ್ಕಾರ ಈಗ ನಿರ್ಧಾರ ತಗೊಳ್ಬೇಕು. ಎಲ್ಲರೂ ಯುದ್ಧ ಆಗ್ಲಿ ಯುದ್ಧ ಆಗ್ಲಿ ಅಂತ ಹೇಳ್ತಿರೋ ರೀತಿ ಅಷ್ಟು ಸುಲಭ ಅಲ್ಲ. ಯುದ್ಧ ಆದ್ರೆ ನಾವು 10 ವರ್ಷ ಮತ್ತೆ ಹಿಂದಕ್ಕೆ ಹೋಗ್ತೀವಿ, ಆಗ ಜನನೇ ಬಾಯ್ ಬಿಟ್ಕೊಳ್ತಾರೆ modi ಸರ್ಕಾರ ಹಿಂಗ್ ಮಾಡಿಟ್ಬಿಡ್ತು ಅಂತ. ಸೊ ಎರಡು ಯೋಚನೆ ಮಾಡ್ಬೇಕಲ್ಲ, ಭವಿಷ್ಯನ ಯೋಚನೆ ಮಾಡ್ಬೇಕು, ಆ ಕಡೆ ಪಾಕಿಸ್ತಾನವನ್ನು ಬಗ್ಗು ಬಡಿಬೇಕು. ಅಂತ ಹೆಜ್ಜೆಯನ್ನ ಈಗ ಭಾರತ ಬಹಳ ಸಮಯೋಚಿತವಾಗಿ ಸೂಕ್ಷ್ಮವಾಗಿ ಇರಿಸಬೇಕಾಗಿದೆ. ಅಣುಬಾಂಬ್ ಪ್ರಯೋಗ ಮಾಡ್ಬಿಡುತ್ತಾ ಪಾಕಿಸ್ತಾನ? ಆ ತಾಕತ್ತಿದೆಯಾ? ಆಗ್ಲೇ ಮಾಡ್ಬಿಡ್ತಿತ್ತು ಮಾಡೋದಾಗಿದ್ರೆ. ಆ ಹಿಂದೆ ಕಾರ್ಗಿಲ್ ಟೈಮಲ್ಲೇ ಮಾಡ್ಬಿಡ್ತಿದ್ರಲ್ವಾ, ಆ ತಾಕತ್ತು ಪಾಕಿಸ್ತಾನಕ್ಕೆ ಇಲ್ಲ. ಈಗ ಯುದ್ಧ ಮಾಡಿ ಅದನ್ನ ಅರಗಿಸ್ಕೊಳ್ಳೋ ತಾಕತ್ತು ಕೂಡ ಪಾಕಿಸ್ತಾನಕ್ಕೆ ಉಳ್ಕೊಂಡಿಲ್ಲ. ಅಷ್ಟು ಕಂಗೆಟ್ಟು ಹೋಗಿದ್ದಾರೆ. ಇರೋ ದುಡ್ಡು ಕಾಸನ್ನೆಲ್ಲ ಅಲ್ಲಿನ ಸೇನೆಯೇ ತಿಂದು ಹಾಕ್ತಿದೆ. ಇನ್ನು ಪಾಕಿಸ್ತಾನಕ್ಕೆ ಜನಕ್ಕೆ ತಿನ್ನೋಕೆ ಏನೂ ಉಳ್ಕೊಂಡಿಲ್ಲ. ಇಂಥ ಟೈಮಲ್ಲಿ ಹೊಡೆಯೋದಕ್ಕೆ ಸರಿಯಾದ ಸಮಯ ಇದು. ಭಾರತ ಅಂತಿಂಥ ಏಟು ಕೊಡಲ್ಲ. ಇವತ್ತು ರಾತ್ರಿಯಿಂದನೇ ಆ ಕಾರ್ಯಾಚರಣೆ, ಕಂಡು ಕೇಳರಿಯದ ಕಾರ್ಯಾಚರಣೆ ಶುರುವಾಗುವ ಎಲ್ಲ ಸಿಗ್ನಲ್ ಸಿಗ್ತಾ ಇದೆ ಈಗ ಮೂಲಗಳ ಮಾಹಿತಿಯ ಪ್ರಕಾರ. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.